ಕನ್ನಡದ ಖ್ಯಾತ ನಾಯಕ ನಟ, ವಂದೇ ಮಾತರಂ ಸಿನಿಮಾದ ನಾಯಕ ನಟರಾಗಿದ್ದಂಥ ಸುನಿಲ್ ರಾವ್ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗೆ ನಿಜಕ್ಕೂ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸುನಿಲ್ ರಾವ್ ಕನ್ನಡ ಚಿತ್ರರಂಗದ ಮೇಲು ನಾಯಕ ನಟ ಮತ್ತು ಹ್ಯಾಂಡ್ಸಮ್ ಹೀರೋ ಅಂತ ಕೂಡ ಇವರನ್ನ ಕರೆಯಲಾಗ್ತಿತ್ತು. ಇಂಥ ಅದ್ಭುತವಾದ ಕಲಾವಿದ ಈಗ ಏಕಾಏಕಿ ಕಣ್ಮರೆ ಸಾಗಿ ಹೋಗ್ತಾರೆ. ಹೌದು, ಚಿತ್ರರಂಗದಿಂದ ಅವರು ದೂರನ್ನು ಸಹ ಉಳಿದಿದ್ದಾರೆ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಚಿತ್ರರಂಗದಲ್ಲಿ ಯಾಕಾಗಿ ದೂರ ಉಳಿತು ಅಂತ ನೋಡ್ತಾ ಬಂದರೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಅವರು ಮಾಡಿದ್ರು. ಈ ಥರ ಉನ್ನತ ಸ್ಥಾನದಲ್ಲಿ ಮತ್ತು ಉತ್ತುಂಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರು ದೂರ ಆಗಿ ಹೋಗ್ತಾರೆ ಚಿತ್ರರಂಗದಿಂದ. ಇನ್ನು ರಾಮಚಾರಿ, ಪ್ರಾಣ ಸ್ನೇಹಿತ, ವಂದೇ ಮಾತರಂ ಚಿತ್ರ, ಎಕ್ಸ್ಕ್ಯೂಸ್ ಮೀ ಈ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಇವರು ಚಪ್ಪಾಳೆ, ಸಕಾಸಕಿ ಎಂಬ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡ್ಕೊಂಡು ಬಂದಂಥವ್ರು. ಇನ್ನು ಸದ್ಯ 25 ವರ್ಷಗಳ ಚಿತ್ರರಂಗದ ದೂರನೇ ಉಳಿದಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಉದ್ಯಮದ ಕಡೆ ಒಲವು ಮಾಡಿದಂಥ ಇವರು ಬನಶಂಕರಿ ಮತ್ತು ವಿಜಯನಗರಗಳೆಲ್ಲ ಸಾಕಷ್ಟು ಹೋಟೆಲ್ಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಉದ್ಯಮವನ್ನು ನೋಡಿಕೊಂಡು ಇಂದು ಜೀವನವನ್ನು ಸಾಗಿಸ್ತಿದ್ದಾರೆ ಸುನಿಲ್ ರಾವ್ ಅವರು. ಆರ್ಥಿಕವಾಗಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಸೂಪರ್ ಆಗಿ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಚಿತ್ರರಂಗದಿಂದಂತೂ ಸಂಪೂರ್ಣವಾಗಿ ದೂರ ಉಳಿದು ಉದ್ಯಮದ ಕಡೆ ಒಲವು ಮಾಡಿ ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟರಂತೆ ಹೆಗ್ಗಳಿಕೆ ನಟ ಸುನಿಲ್ ರಾವ್ ಅವರಿಗೆ ಸೇರ್ತದೆ. ಹಾಗೊಂದು ಈಗೊಮ್ಮೆ ಯೂಟ್ಯೂಬ್ಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಸಂಪೂರ್ಣವಾಗಿ ದೊಡ್ಡ ಉದ್ಯಮಿಯಾಗಿ ಇಂದು ಬೆಂಗಳೂರು.